Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹಾಗೆ ನೋಡಿ, ಇದು ಪ್ರಕೃತಿ ಬಗ್ಗೆ ಎಷ್ಟು ಹೇಳಿದ್ರೂ ಸಾಲದೇ ಇಲ್ಲ. ಆ ಪ್ರಕೃತಿ ಮಡಿಲಲ್ಲಿ ಬೆಳೆದಿರೋ ನಾವೇ ಧನ್ಯರು ಅಂತ ನಾವು ಹೇಳ್ಬೋದು. ಆ ಪ್ರಕೃತಿ ಬಗ್ಗೆ ಒಂದು ತುಣುಕನ್ನು ನಾನು ಹೇಳ್ತೀನಿ. ಮದನ ಮೋಹನ ಮುರುಳಿ ಲೋಲನ ಕರೆಯಿತೊಂದು ಕೋಗಿಲೆ, ಅವನ ಕೊಳಲ ನಾದವ ಕೇಳುತ್ತಿರಲು ಕುಣಿಯಿತೊಂದು ನೈದಿಲೆ. ಕೋಗಿಲೆಯು ಹಾಡು ಹಾಡಲು ಕಿವಿಗೆ ಬೀಳುವುದು ಇಂಪು ನಾದ, ನವಿಲ ನರ್ತನ ನೋಡುತ್ತಿರಲು ಕಣ್ಣಿಗದು ಮಹದಾನಂದ. ನೋಡಲೆಂತು ಬಹಳ ಚೆನ್ನ ಪ್ರಕೃತಿಯ ಈ ಅಂದ, ನೋಡ ನೋಡುತ್ತ ಮೈಯ ಮರೆಯಲು ನಾ ಪ್ರಕೃತಿಯ ಕಂದ. ಹಚ್ಚ ಹಸಿರಿನ ಪ್ರಕೃತಿ ನೀಡಲು ಸ್ವಚ್ಛ ಗಾಳಿ ಗಂಧ, ಸೇವಿಸಲು ಸ್ವಚ್ಛ ಗಾಳಿಯ ಆರೋಗ್ಯವದು ಬಲು ಚಂದ. ಪ್ರಕೃತಿಯ ಮಡಿಲಿನಲ್ಲಿ ಕಾಣಬಂತು ಇಂಥದೊಂದು ಸೋಜಿಗ, ಪ್ರಕೃತಿಯ ಮಡಿಲಿನಲ್ಲಿ ಕಾಣಬಂತು ಇಂಥದೊಂದು ಸೋಜಿಗ. ಇದಕ್ಕೆಲ್ಲ ಕಾರಣ ಮೇಲೆ ಕೂತಿರುವ ದೇವರೆಂಬ ಅಂಬಿಗ. ಅವನಿಚ್ಛೆಯಿಲ್ಲದೆ ಅಲುಗಾಡಲಾರದು ಒಂದು ಹುಲ್ಲು ಕಡ್ಡಿಯ ಭಾಗ, ಅವನ ಅಣತೆಯಂತೆ ನಡೆಯುತ್ತಿರುವುದು ಜೀವರಾಶಿಗಳ ಈ ಜಗ. ಪ್ರಕೃತಿಯ ಅಂದ ಕಳೆವುದು ಮನಸ್ಸು ಮನಸ್ಸುಗಳ ಕಾಳಗ, ಪ್ರಕೃತಿಯ ಅಂದ ಕಳೆವುದು ಮನಸ್ಸು ಮನಸ್ಸುಗಳ ಕಾಳಗ. ಪ್ರಕೃತಿಯ ಮುಂದೆ ನಿಲ್ಲಲು ಇಲ್ಲಿ ಎಲ್ಲರೂ ಬಂಧು ಬಳಗ, ಇಲ್ಲಿ ಎಲ್ಲರೂ ಬಂಧು ಬಳಗ. ಈ ರೀತಿಯಾಗಿಯೇ ಪ್ರಕೃತಿಯನ್ನು ವರ್ಣಿಸೋದಕ್ಕೆ ತುಂಬ ಕವನಗಳು, ಚುಟುಕುಗಳು ಅಂತ ಎಲ್ಲನೂ ಬರಿತಿರ್ತೀವಿ. ಆದರೆ ಏನನ್ನು ಬರೆದ್ರೂ ಪ್ರಕೃತಿಗೆ ಸರಿಸಾಟಿಯಾಗಿರೋದು ಯಾವುದೂ ಇರೋದಿಲ್ಲ. ಹಾಗಂತ ಅಂದರೆ ಇವಾಗ ಊರಲ್ಲಿ ಹಳ್ಳಿಗಳ ಕಡೆ ನಾವು ಬೆಳೆದು ಬಂದ ವಾತಾವರಣ ನೋಡಿದಾಗ ನಮಗೆ ಅದು ಖುಷಿ ಕೊಡುತ್ತೆ. ಯಾಕಂತಂದರೆ ಇವಾಗಿನ ಜನ್ರೇಷನ್ ಮಕ್ಕಳಿಗೆ ಯಾವುದೇ ರೀತಿಯ ಹಳ್ಳಿ ವಾತಾವರಣ ಅವ್ರಿಗೆ ಗೊತ್ತಿರೋದಿಲ್ಲ. ನಾವು ಇವಾಗ ನಾವು ನಮ್ಮ ಕಾಲದಲ್ಲಿ ಏನೇನನ್ನು ತಿಂದಿರ್ತೀವಿ, ಏನು ಯಾವ ಥರ ಮರಗಳನ್ನು ನೋಡಿರ್ತೀವಿ, ಅದು ಯಾವುದನ್ನು ಈಗ ನೋಡೋದಕ್ಕೆ ಸಾಧ್ಯ ಆಗಲ್ಲ. ಎಲ್ಲೋ ಕೆಲವೊಂದುಗಳು ಸಿಗ್ಬೋದು, ಬಟ್ ಕೆಲವೊಂದು ಸಿಗೋದೇ ಇಲ್ಲ. ಕೆಲವು ನಾಶವಾಗಿ ಅದ್ರ ಕುರುಹುಗಳೇ ಇಲ್ಲದೆ ಇರೋ ಥರ ನಾಶ ಆಗಿರುತ್ತೆ. ಅಂಥದ್ದನ್ನೆಲ್ಲ ನಮ್ಮ ಮಕ್ಕಳಿಗೆ ತೋರಿಸ್ಬೇಕು ಅಂತಂದರೆ ನಾವು ಇವಾಗ ಯೂಟ್ಯೂಬಲ್ಲೋ ಇನ್ಸ್ಟಾಗ್ರಾಮಲ್ಲೋ ಈ ಥರ ಗೂಗಲಲ್ಲಿ ಸರ್ಚ್ ಮಾಡಿ ಹುಡುಕಿ ತೋರಿಸ್ಬೇಕಾಗುತ್ತೆ. ರಿಯಲ್ಲಾಗಿ ತೋರಿಸ್ತೀವಿ ಅಂತ ಹೇಳಿದ್ರೆ ಅದು ಸಾಧ್ಯನೇ ಆಗಲ್ಲ. ಅದಕ್ಕೆ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಗಿಡಗಳನ್ನು ನೆಟ್ಟು ಉಳಿಸಿ ಬೆಳೆಸೋಣ. ಆದಷ್ಟು ಪ್ರಕೃತಿ ಪ್ರೇಮಿಯಾಗಿ ಬೆಳೆಯೋಣ.
ಇದನ್ನು ನಿಮ್ಮ ಮುಂದಿನ ಮಕ್ಕಳ ಪೀಳಿಗೆಗೂ ಇದನ್ನೆಲ್ಲ ಹೇಳ್ತಾ ಬನ್ನಿ. ಇದು ಇವತ್ತಿನ ಪ್ರಕೃತಿಯ ಬಗೆಗಿನ ಒಂದು ನೋಟವಾಗಿತ್ತು. ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ. ಧನ್ಯವಾದಗಳು.